ನಮಸ್ಕಾರ ಸ್ನೇಹಿತರೆ, ನಮ್ಮದು shree sapthagiri mane maddu channel ಇದರ ಮುಖಾಂತರ ಅನೇಕ ರೀತಿಯ ಎಪಿಸೋಡನ್ನು ಕೊಡ್ತಾಯಿದ್ದೀವಿ. ಸ್ನೇಹಿತರೆ, ನಿನ್ನೆ ಹೈBpನ ನಾರ್ಮಲ್ ಥರಕ್ಕೆ ಮನೆ ಮದ್ದು ಅಂತ ತಿಳಿಸ್ಕೊಟ್ಟಿದ್ವಿ. ಇವತ್ತು ಸೇಮ್ ಹೈBpನ ನಾರ್ಮಲ್ ಥರಕ್ಕೆ ಮನೆ ಮದ್ದು ನಂಬರ್ ಒನ್. ಕಾರಣ, ನಮ್ಮ ಸ್ನೇಹಿತರೊಬ್ಬರು ಕೇಳಿದರು, ಇದು ಕತೆ ಆಯಿತು ಅಂತ. ಕತೆ ಅಲ್ಲ, ವಿವರಣೆ ಕೊಡಬೇಕು, ಯಾವುದಕ್ಕೆ ಏನಕ್ಕೆ ಅಂತ. ಸುಮ್ಮನೆ ಅದು ಇದು ಮಾಡಿ ಮಾಡ್ಕೊಂಡು ಕೊಡ್ರಿ ಅಂದರೆ ಆಗುತ್ತಾ? ಎಷ್ಟು ಕ್ವಾಂಟಿಟಿ, ಎಷ್ಟು ಕ್ವಾಲಿಟಿ, ಏನು ಮಾಡಬೇಕು, ಇವೆಲ್ಲ ತಿಳಿಸ್ಕೊಡ್ಬೇಕು. ಯಾಕಂದರೆ ನಾವು ಮಾಡಿದ್ದು ಪ್ರತಿಯೊಂದು ಪ್ರತಿಯೊಬ್ಬರಿಗೂ ಅನುಕೂಲ ಆಗಬೇಕು ಹೊರತು ಅನಾನುಕೂಲ ಆಗಬಾರ್ದು. ಸ್ನೇಹಿತರೆ, ನಾವು ಟೈಮ್ ಬೇಕು ಅಂತಾನೂ ಅದು ಎಳೆಯಲ್ಲ, ಆದ್ರೂ ಜನಗಳಿಗೆ ಅರ್ಥ ಆಗುವಂತೆ ಪ್ರತಿಯೊಂದು ತಿಳಿಸ್ಕೊಡ್ತೀವಿ. ಒಂದು ಅರ್ಧ ಗಂಟೆ ಎಪಿಸೋಡ್ ಮಾಡಿದ್ರೆ ಯಾರೂ ಮಾಡಲ್ಲ. ಕೆಲವರು ಸರ್ ಜಾಸ್ತಿ ಬೇಡ, ಒಂದು ಮೂರು ನಾಲ್ಕು ನಿಮಿಷ ಮಾಡಿ ಸಾಕು ಅಂತಾರೆ. ಕೆಲವರು ಐದು ನಿಮಿಷ ಸಾಕು ಅಂತಾರೆ. ಅಂದರೆ ಆಯಾ ಇದರಲ್ಲಿ ಪ್ರಕಾರ ನಾವು ಮಾಡ್ತೀವಿ. ನೋಡಿ, ನಿನ್ನೆ ಹೈBP ಇದ್ದಾಗ ಲೋ ಬಿ ಪಿ ಆ ಥರ ಮಾಡ್ಕೋಬೇಕು ಅಂತ ಟೆನ್ಷನ್ ಎತ್ಕೋಬಾರ್ದು, ಮತ್ತು ಜಾಸ್ತಿ ಸ್ಟ್ರೆಸ್ ಎತ್ಕೋಬಾರ್ದು, ಮತ್ತು ಮುಖ್ಯವಾದದ್ದು ಗುಳಿಗೆಯನ್ನು ಸೇವನೆ ಮಾಡಬಾರ್ದು, ಟ್ಯಾಬ್ಲೆಟು ಅಸಲು ಸೇವನೆ ಮಾಡಬಾರ್ದು. ಮತ್ತು ಆಲೂಗಡ್ಡೆ, ಗೆಣಸು ಗೆಣಸು ಮತ್ತು ಮತ್ತು ಈ cabbage, cauliflower, green leaf vegetables ಇವುಗಳನ್ನು ಸೇವನೆ ಮಾಡಬಾರ್ದು. ಯಾರು ಬಿ ಪಿಗೆ ಟ್ಯಾಬ್ಲೆಟ್ ಯಾರು ಹಾಕ್ಕೊತಾರೋ ಅವರು ಇವುಗಳನ್ನು ನಿಷೇಧ, ಇವುಗಳು ನಿಷೇಧ. ಇದಕ್ಕೆ ಯಾಕೆ ಬನಾನ, ಮೇನ್ ಬನಾನ ಯಾಕೆ? ಈ ಬನಾನದಲ್ಲಿ, ಸೊಪ್ಪುಗಳಲ್ಲಿ ಮತ್ತು ಕೆಲವೊಂದು ಭೂಮಿಯಲ್ಲಿ ಬರುವಂಥ ಗಡ್ಡೆಗಳಲ್ಲಿ ಕೆ ಜಾಸ್ತಿ ಇರ್ತದೆ. ಅದಕ್ಕೆ ಸಂಬಂಧಪಟ್ಟ ನೀವು ಟ್ಯಾಬ್ಲೆಟಲ್ಲೂ ಕೆ ಜಾಸ್ತಿ ಆದಾಗ ಈ ಎರಡು ವರ್ಕ್ ಆಗಲ್ಲ. ಯಾವುದು ಟ್ಯಾಬ್ಲೆಟು ವರ್ಕ್ ಆಗಲ್ಲ, ಈ ಕಡೆ ಈ ನೀವು ಸೇವನೆ ಮಾಡುವಂತಹ ಈ ಗಡ್ಡೆ ಗಡ್ಡೆಗಳಿಗೆ ಸಂಬಂಧಪಟ್ಟಿದ್ದು ವರ್ಕ್ ಆಗಲ್ಲ. ಆದ್ದರಿಂದ ನೀವು ಟ್ಯಾಬ್ಲೆಟನ್ನು ಸೇವನೆ ಮಾಡಲ್ಲ ಅಂದರೆ ಇವುಗಳನ್ನು ಸೇವನೆ ಮಾಡಿ. ಎರಡೂ ಟ್ಯಾಬ್ಲೆಟ್ ಮತ್ತು ಇವು ಎರಡೂ ಸೇವನೆ ಮಾಡಿದ್ರೆ ಪ್ರಯೋಜನ ಇಲ್ಲ, ಯಾವುದು ಕಂಟ್ರೋಲ್ಗೆ ಬರೋಕ್ಕಾಗಲ್ಲ, ಇನ್ನೂ ಜಾಸ್ತಿ ಆಗುತ್ತೆ. ದಯವಿಟ್ಟು ಸ್ವಲ್ಪ ಅರ್ಥ ಮಾಡ್ಕೊಳ್ಳಿ.
ಕೆಲವರಿಗೆ ಬೋರ್ ಅನಿಸ್ಬೋದು, ಆದರೆ ನಮ್ಮ ಕರ್ತವ್ಯ ನಾವು ಮಾಡ್ತಾಯಿದ್ದೀವಿ. ನಾವು ಹೇಳೋದನ್ನು ಹೇಳಲೇಬೇಕು. ಅದನ್ನು ಬಿ ಪಿ ಎಂಬುದು ಕಾಯಿಲೆ ಅಲ್ಲ, ಅದು ರಕ್ತ. ಬಿ ಪಿ ಇರಲೇಬೇಕು, ಜಾಸ್ತಿ ಇರಬೇಕಂತಲ್ಲ, ಇರಲೇಬೇಕು ಬಿ ಪಿ. ಬಿ ಪಿ ಇಲ್ಲಾಂದರೆ ಮನುಷ್ಯ ಜೀವನ ಸಾಧ್ಯವಿಲ್ಲ. ಆದರೆ ಅದನ್ನೇ ಒಂದು ಮನಸ್ಸಲ್ಲಿ ಇಟ್ಟುಕೊಂಡು ನನಗೆ ಬಿ ಪಿ ಇದೆ, ನನಗೆ ಬಿ ಪಿ ಇದೆ, ನನಗೆ ಬಿ ಪಿ ಪ್ರಯೋಜನ ಇಲ್ಲ. ನಾವು ಕತೆಗಳು ಹೇಳ್ತಾ ಇಲ್ಲ, ಅರ್ಥ ಮಾಡ್ಕೊಳ್ಳಿ. ಬಿ ಪಿ ಎಂಬುದು ಪ್ರತಿಯೊಬ್ಬರಿಗೆ ಇರಲೇಬೇಕು, ಆದರೆ ಅದನ್ನು ಕಂಟ್ರೋಲ್ ಮಾಡ್ಕೊಳ್ಳಿ. ವ್ಯಾಯಾಮಗಳಿಂದ, ಸ್ವಲ್ಪ ಜನಗಳು ಮಾತಾಡೋದು, ಮನೋರಂಜನೆ ಇತ್ಯ ಈ ಯೋಗಗಳು ಇದರಿಂದ ಮಾಡೋದ್ರಿಂದ ಆ ಬಿ ಪಿ ನಾರ್ಮಲ್ಲಿ ತರಿಸ್ಕೋಬೋದು. ಸ್ನೇಹಿತರೆ, ಈ ನಿನ್ನೆ ಹೇಳಿದಾಗೆ ಈ ವಸ್ತು ಧನಿಯಾ ಮತ್ತು ಚಕ್ಕೆ, ಬೆಳ್ಳುಳ್ಳಿ ಇದನ್ನು ಒಂದು ಪಾತ್ರೆಗೆ ಹಾಕಿ ಒಂದು ಗ್ಲಾಸ್ ನೀರಾಗಿ ಚೆನ್ನಾಗಿ ಕಾಯಿಸಿ ಅದನ್ನು ಶೋಧಿಸ್ಕೊಂಡು ಸ್ವಲ್ಪ ಕರಿಬೆಲ್ಲ ಅಥವಾ ಜೇನುತುಪ್ಪ ಹಾಕ್ಕೊಂಡು ಸೇವನೆ ಮಾಡ್ತಾ ಬಂದರೆ ನಾರ್ಮಲಿಗೆ ಬರ್ತದೆ. ಆದರೆ ಟ್ಯಾಬ್ಲೆಟ್ ಯೂಸ್ ಮಾಡಿದ್ರೆ ಮೇಲೆ ಹೇಳಿರ್ತಕ್ಕಂಥ ವಸ್ತುಗಳನ್ನು ಯೂಸ್ ಮಾಡಬಾರ್ದು, ಯಾವುದು ವರ್ಕ್ ಆಗೋಲ್ಲ, ಇನ್ನೂ ಜಾಸ್ತಿ ಬಿ ಪಿ ಜಾಸ್ತಿ ಆಗುತ್ತೆ ಮತ್ತು ರಿಪೀಟ್ ಮಾಡೋದು. ಆದ್ದರಿಂದ ಇದನ್ನು ನೋಡಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ ಸ್ನೇಹಿತರೆ.